ನಮಸ್ಕಾರ. ಬನ್ನಿ, ಇವತ್ತು ನಾವು ಹಿಂದೂ ಧರ್ಮದ ಅತ್ಯಂತ ಪವಿತ್ರ ಸ್ಥಳಗಳಲ್ಲಿ ಒಂದರ ಹಿಂದಿರೋ ಒಂದು ಅದ್ಭುತವಾದ ದಂತಕಥೆಯನ್ನ ಕೇಳೋಣ. ಇದು ಅಚಲ ನಂಬಿಕೆ ಅಂದ್ರೇನು, ಕ್ಷಮೆಯ ಶಕ್ತಿ ಎಂಥದ್ದು ಅಂತ ತೋರಿಸುವ ಒಂದು ಕಥೆ.
ಹಿಂದೂ ಧರ್ಮದ ಪ್ರಕಾರ ಶಿವನಿಗೆ ಅರ್ಪಿಸಲಾದ 12 ಪವಿತ್ರ ಜ್ಯೋತಿರ್ಲಿಂಗಗಳಿವೆ. ಇವು ಕೇವಲ ದೇವಸ್ಥಾನಗಳಲ್ಲ, ಬದಲಿಗೆ ಸಾಕ್ಷಾತ್ ಶಿವನ ದೈವಿಕ ಶಕ್ತಿಯೇ ನೆಲೆಸಿರುವ ಮಹತ್ವದ ಕ್ಷೇತ್ರಗಳು ಅಂತ ನಂಬಿಕೆ.
ಹಾಗಾದ್ರೆ ನಾವಿವತ್ತು ತಿಳಿಯ ಹೊರಟಿರುವ ಕಥೆ ಈ 12 ಜ್ಯೋತಿರ್ಲಿಂಗಗಳಲ್ಲಿ ಕೊನೆಯದಾದ, ಅಂದ್ರೆ 12ನೇ ಜ್ಯೋತಿರ್ಲಿಂಗವಾದ ಘೃಷ್ಣೇಶ್ವರಕ್ಕೆ ಸಂಬಂಧಿಸಿದ್ದು. ಇದು ಮಹಾರಾಷ್ಟ್ರದ ವೇರುಳದಲ್ಲಿದೆ. ಸರಿ, ಕಥೆಯೊಳಗೆ ಹೋಗೋಣ ಬನ್ನಿ.
ನಮ್ಮ ಕಥೆ ಶುರುವಾಗೋದು ದೇವಗಿರಿ ಪರ್ವತದ ಹತ್ತಿರ. ಅಲ್ಲಿ ಸುಧರ್ಮ ಅನ್ನೋ ಬ್ರಾಹ್ಮಣ ತನ್ನ ಪತ್ನಿ ಸುದೇಹ ಜೊತೆ ವಾಸವಾಗಿದ್ದ. ಎಲ್ಲವೂ ಚೆನ್ನಾಗಿಯೇ ಇತ್ತು. ಆದರೆ ಒಂದೇ ಒಂದು ದೊಡ್ಡ ಕೊರಗು ಅವರನ್ನ ಸದಾ ಕಾಡ್ತಿತ್ತು.
ಹೌದು, ಅವರಿಗೆ ಮಕ್ಕಳಿರ್ಲಿಲ್ಲ. ತಮ್ಮ ವಂಶ ಮುಂದೆ ಸಾಗೋದಿಲ್ಲ ಅನ್ನೋ ಚಿಂತೆ ಸುದೇಹಳ್ನ ಇನ್ನಿಲ್ಲದಂತೆ ಕಾಡ್ತಿತ್ತು. ಹಾಗಾಗಿ ಅವಳೊಂದು ತುಂಬಾನೇ ಅಸಾಮಾನ್ಯವಾದ ನಿರ್ಧಾರ ತಗೊಳ್ತಾಳೆ. ತನ್ನ ವಂಶ ಬೆಳಗಲಿ ಅನ್ನೋ ಒಂದೇ ಕಾರಣಕ್ಕೆ ತನ್ನ ಪತಿಗೆ ತನ್ನ ಸ್ವಂತ ತಂಗಿಯಾದ ಘುಷ್ಮಳ್ನೆ ಕೊಟ್ಟು ಮದುವೆ ಮಾಡ್ತಾಳೆ.
ಖುಷ್ಮಾ ಇದ್ಲಲ್ಲ, ಅವಳು ಪರಮ ಶಿವಭಕ್ತೆ. ಅವಳ ಭಕ್ತಿ ಅವಳ ದಿನನಿತ್ಯದ ಆಚರಣೆಯಲ್ಲೇ ಕಾಣಿಸ್ತಿತ್ತು. ಪ್ರತಿದಿನ ಒಂದನೂ ತಪ್ಪಿಸ್ದೆ 101 ಮಣ್ಣಿನ ಶಿವಲಿಂಗಗಳನ್ನ ಮಾಡಿ ಅದಕ್ಕೆ ಪೂರ್ತಿ ಶ್ರದ್ಧೆಯಿಂದ ಪೂಜೆ ಮಾಡಿ ಆಮೇಲೆ ಪಕ್ಕದಲ್ಲೇ ಇದ್ದ ಕೆರೆಯಲ್ಲಿ ವಿಸರ್ಜನೆ ಮಾಡ್ತಿದ್ಲು. ಇದೊಂಥರ ಅಚಲವಾದ ದೈನಂದಿನ ನಿಷ್ಠೆ. ಅವಳ ಈ ನಿರಂತರ ಭಕ್ತಿಗೆ ಫಲ ಸಿಕ್ಕೇ ಸಿಕ್ತು. shiva ಅವಳ ನಿಷ್ಠೆಗೆ ಮೆಚ್ಚಿ ಅವಳಿಗೆ ಒಬ್ಬ ಸುಂದರವಾದ ಗಂಡು ಮಗುವನ್ನ ಕರುಣಿಸಿದ. ಕಾಲ ಕಳೆದಂತೆ ಆ ಮಗು ಬೆಳೆದು ದೊಡ್ಡವನಾದ. ಅವನಿಗೆ ಮದುವೆಯೂ ಆಯಿತು. ಇಡೀ ಮನೆಯಲ್ಲಿ ಸಂತೋಷ ತುಂಬಿ ತುಳುಕುತ್ತಿತ್ತು. ಆದ್ರೆ ಈ ಸಂತೋಷ ಹೆಚ್ಚು ಕಾಲ ಉಳಿಯಲಿಲ್ಲ.
ಘುಷ್ಮಳಿಗೆ ಮಗ ಹುಟ್ಟಿದ್ಮೇಲೆ ಮನೆಯಲ್ಲಿ ಅವಳ ಗೌರವ ಹೆಚ್ಚಾಯ್ತು. ಎಲ್ಲರ ಪ್ರೀತಿ, ಮಮತೆ ಅವಳ ಕಡೆಗೆ ಹರಿಯಕ್ ಶುರುವಾಯ್ತು. ಇದು ಒಂದು ದೊಡ್ಡ ದುರಂತಕ್ಕೆ ನಾಂದಿ ಹಾಡಿತು.
ಇಲ್ಲಿ ನೋಡಿ, ಇಬ್ರೂ ಅಕ್ಕ ತಂಗಿಯರ ನಡುವಿನ ವ್ಯತ್ಯಾಸ ಸ್ಪಷ್ಟವಾಗಿ ಕಾಣುತ್ತೆ. ಒಂದ್ಕಡೆ ಮಗನನ್ನ ಪಡೆದು ಮನೆಯಲ್ಲಿ ಎಲ್ಲರ ಗೌರವಕ್ಕೆ ಪಾತ್ರಳಾದ ಗುಷ್ಮಾ, ಇನ್ನೊಂದ್ ಕಡೆ ಮಕ್ಕಳಿಲ್ಲದ ದುಃಖದಲ್ಲಿ ತನ್ನ ತಂಗಿಯ ಏಳಿಗೆಯನ್ನ ನೋಡಿ ಅಸೂಯೆಯಿಂದ ಕುದಿಯುತ್ತಿದ್ದ ಸುದೇಹ.
ಸುದೇಹಳ ಮನಸ್ಸಲ್ಲಿದ್ದ ಆ ಅಸೂಯೆ ಇದೆಯಲ್ಲ, ಅದು ನಿಧಾನವಾಗಿ ಭಯಾನಕ ದ್ವೇಷವಾಗಿ ಬದಲಾಯಿತು. ಒಂದು ರಾತ್ರಿ ಆ ದ್ವೇಷ ಅಕ್ಷರಶಃ ತನ್ನ ಎಲ್ಲೆ ಮೀರಿತು. ಅವಳು ಮಲಗಿದ್ದ ತನ್ನ ಸ್ವಂತ ಘುಷ್ಮಾಳ ಮಗನನ್ನ ತುಂಬಾನೇ ಕ್ರೂರವಾಗಿ ಕೊಂದಹಾಕಿದ್ಲು. ಅಷ್ಟಕ್ಕೆ ನಿಲ್ಲಿಲ್ಲ. ತನ್ನ ಪಾಪವನ್ನ ಮುಚ್ಚಿ ಹಾಕೋಕೆ ಅವಳು ಆ ಶವವನ್ನ ತೆಗೆದುಕೊಂಡು ಹೋಗಿ ಖುಷ್ಮಾ ಪ್ರತಿದಿನ ಪವಿತ್ರ ಅಂತ ಪೂಜಿಸಿ ಲಿಂಗ ವಿಸರ್ಜನೆ ಮಾಡ್ತಿದ್ದಾಳಲ್ಲ, ಅದೇ ಕೆರೆಗೆ ಎಸೆದು ಬಿಟ್ಲು. ಎಂಥ ಕ್ರೌರ್ಯ ಅಲ್ವಾ? ಪವಿತ್ರವಾದ ಜಾಗವನ್ನೇ ಪಾಪದ ಕೃತ್ಯಕ್ಕೆ ಬಳಸ್ಕೊಂಡ್ಲು.
ಮಾರನೇ ದಿನ ಬೆಳಗ್ಗೆ ಘುಷ್ಮಾಳ ಸೊಸೆ ರಕ್ತದಲ್ಲಿ ತೋಯ್ದಿದ್ದ ಹಾಸಿಗೆಯನ್ನ ನೋಡಿ ಕಿರುಚ್ಕೊಂಡ್ಲು. ಮನೆಯಲ್ಲಿ ಹಾಹಾಕಾರವೇ ಎದ್ದುಬಿಡ್ತು. ಎಲ್ಲರೂ ದುಃಖ, ಆಘಾತದಲ್ಲಿ ಮುಳುಗಿ ಹೋಗಿದ್ರು. ಆದ್ರೆ ಒಬ್ಳನ್ನ ಬಿಟ್ಟು.
ತನ್ನ ಮಗ ಸತ್ತು ಹೋಗಿದ್ದಾನೆ ಅಂತ ಗೊತ್ತಾದ್ರೂ ಘುಷ್ಮ ಸ್ವಲ್ಪವೂ ವಿಚಲಿತಳಾಗಲಿಲ್ಲ. ಅವಳ ಮುಖದಲ್ಲಿ ದುಃಖದ ಒಂದು ಸಣ್ಣ ರೇಖೆಯೂ ಇರ್ಲಿಲ್ಲ. ಅವಳ ಈ ವರ್ತನೆ ಅಲ್ಲಿದ್ದ ಎಲ್ಲರಿಗೂ ದೊಡ್ಡ ಆಶ್ಚರ್ಯವನ್ನೇ ಉಂಟುಮಾಡ್ತು. ಇದು ನಿಜವಾಗ್ಲೂ ಸಾಮಾನ್ಯ ಮನುಷ್ಯರ ಗ್ರಹಿಕೆಗೆ ಮೀರಿದ ಸ್ಥಿತಿ.
ಆಗ ಅವಳು ತನ್ನ ಕುಟುಂಬದವರಿಗೆ ಹೇಳಿದ್ದು ಇಷ್ಟೇ: ನನಗೆ ಮಗನನ್ನ ಕೊಟ್ಟಿದ್ದು ಆ shiva, ಈಗ ಅವನನ್ನ ರಕ್ಷಿಸೋನು ಅವನೇ. ಅಪ್ಪ, ಈ ಮಾತುಗಳನ್ನ ಕೇಳಿ. ಇದ್ರಲ್ಲಿರೋದು ಬರೀ ನಂಬಿಕೆ ಅಲ್ಲ, ಬದಲಾಗಿ ದೈವಿಕ ಶಕ್ತಿಗೆ ಸಂಪೂರ್ಣವಾಗಿ ಶರಣಾಗೋದರ ಸಂಕೇತ.
ಆಮೇಲೆ ನೋಡಿ, ಘುಷ್ಮ ಅಳುತ್ತಾ ಕೂರ್ಲಿಲ್ಲ. ಅವಳು ಎಂದಿನಂತೆ ತನ್ನ 101 ಮಣ್ಣಿನ ಲಿಂಗಗಳನ್ನ ಮಾಡಿದ್ಲು, ಪೂಜೆ ಮಾಡಿದ್ಲು. ಆಮೇಲೆ ಅವುಗಳನ್ನ ವಿಸರ್ಜಿಸೋಕೆ ಅದೇ ಕೆರೆಯ ಕಡೆಗೆ ಹೊರಟ್ಲು. ಅವಳ ನಂಬಿಕೆ ದುಃಖವನ್ನೇ ಮೀರಿ ನಿಂತಿತ್ತು.
ಘುಷ್ಮ ಕೆರೆಯ ದಡದಲ್ಲಿ ನಿಂತಿದ್ಲು. ಪೂಜಿಸಿದ ಮಣ್ಣಿನ ಲಿಂಗಗಳನ್ನ ವಿಸರ್ಜನೆ ಮಾಡೋಕೆ ಸಿದ್ಧಳಾಗಿದ್ಲು. ಅವಳ ಮನಸ್ಸು ಪೂರ್ತಿಯಾಗಿ ಶಿವನಲ್ಲೇ ಲೀನವಾಗಿತ್ತು. ಆಗ ಒಂದು ಅದ್ಭುತ, ಒಂದು ಪವಾಡವೇ ನಡೆದೋಯ್ತು.
ಅವಳು ಲಿಂಗಗಳನ್ನ ನೀರಿಗೆ ಬಿಡುತ್ತಿದ್ದ ಹಾಗೆ ಒಂದಲ್ಲ ಎರಡು ಪವಾಡಗಳು ಒಂದೇ ಸಲ ನಡೆದು. ಮೊದಲನೇದು, ಅವಳ ಅಚಲ ಭಕ್ತಿಗೆ ಮೆಚ್ಚಿ ಸಾಕ್ಷಾತ್ ಪರಶಿವನೇ ಅವಳ ಮುಂದೆ ಪ್ರತ್ಯಕ್ಷನಾದ. ಎರಡನೇದು, ಅದೇ ಕ್ಷಣದಲ್ಲಿ ಸತ್ತು ಹೋಗಿದ್ದ ಅವಳ ಮಗ ಅದೇ ಕೆರೆಯಿಂದ ಜೀವಂತವಾಗಿ ಎದ್ದು ಬಂದ. ಇದು ಅವಳ ನಂಬಿಕೆಗೆ ಸಿಕ್ಕಿದ್ದ ನೇರವಾದ ಪ್ರತಿಫಲ.
ಶಿವನಿಗೆ ಸುದೇಹ ಮಾಡಿದ ಕ್ರೂರ ಕೃತ್ಯದ ಬಗ್ಗೆ ಗೊತ್ತಿತ್ತು. ಅವನಿಗೆ ವಿಪರೀತ ಕೋಪ ಬಂತು. ತನ್ನ ತ್ರಿಶೂಲದಿಂದ ಅವಳನ್ನ ಶಿಕ್ಷಿಸೋಕೆ ಮುಂದಾದ. ದೈವಿಕ ನ್ಯಾಯ ಜಾರಿಯಾಗೋ ಸಮಯ ಬಂದಿತ್ತು.
ಆದ್ರೆ ಆಗ ನೋಡಿ, ಘುಷ್ಮ ಶಿವನ ಪಾದ ಹಿಡಿದುಕೊಂಡು ಬೇಡಿಕೊಂಡ್ಲು. ಓ mahadev, ನನ್ನಕ್ಕನನ್ನ ದಯವಿಟ್ಟು ಕ್ಷಮಿಸು. ಅವಳು ಈ ಪಾಪ ಮಾಡಿದ್ರಿಂದಲೇ ಅಲ್ವಾ ನನಗೆ ನಿನ್ನ ದರ್ಶನ ಭಾಗ್ಯ ಸಿಕ್ಕಿದ್ದು ಅಂತ ಪ್ರಾರ್ಥಿಸಿದ್ಲು. ಅವಳ ನಂಬಿಕೆ ಎಷ್ಟು ಆಳವಾಗಿತ್ತು, ಅವಳ ಕ್ಷಮಾಗುಣ ಕೂಡ ಅಷ್ಟೇ ಆಳವಾಗಿತ್ತು.
ಘುಷ್ಮಾಳ ಭಕ್ತಿ, ಕರುಣೆ, ಕ್ಷಮಾಗುಣ ಇದೆಲ್ಲ ನೋಡಿ ಶಿವನಿಗೆ ತುಂಬಾನೇ ಸಂತೋಷ ಆಯ್ತು. ಅವನು ಅವಳಿಗೆ ನಿನಗೆ ಇಷ್ಟವಾದ ವರವನ್ನ ಕೇಳ್ಕೋ ಅಂತ ಹೇಳ್ದ. ಒಂದು ಕ್ಷಣ ಯೋಚನೆ ಮಾಡಿ. ಇಂಥ ಅಪಾರವಾದ ನಂಬಿಕೆ, ತನ್ನ ಮಗನನ್ನೇ ಕೊಂದವಳನ್ನ ಕ್ಷಮಿಸೋ ಗುಣ, ಇಂಥ ವ್ಯಕ್ತಿ ತನಗಾಗಿ ಏನು ಕೇಳಿರ್ಬಹುದು? ಸಂಪತ್ತನ್ನ, ಅಧಿಕಾರವನ್ನ ಅಥವಾ ದೀರ್ಘಾಯುಷ್ಯನ್ನ?
ಇಲ್ಲ, ಅವಳು ತನಗಾಗಿ ಏನೊಂದನ್ನೂ ಕೇಳಿಲ್ಲ. ಬದಲಿಗೆ ನೀನು ಇಡೀ ಲೋಕದ ಕಲ್ಯಾಣಕ್ಕಾಗಿ ಈ ಜಾಗದಲ್ಲಿ ಒಂದು jyotirlinga ದ ರೂಪದಲ್ಲಿ ಶಾಶ್ವತವಾಗಿ ನೆಲೆಸಬೇಕು ಅಂತ ಕೇಳ್ಕೊಂಡ್ಲು. ಅವಳ ನಿಸ್ವಾರ್ಥ ಮನೋಭಾವಕ್ಕೆ ಇದಕ್ಕಿಂತ ದೊಡ್ಡ ಉದಾಹರಣೆ ಬೇಕಾ?
ಅವಳ ಕೋರಿಕೆಯಂತೆಯೇ shiva ಅಲ್ಲಿ jyotirlinga ವಾಗಿ ನೆಲೆಸ್ದ. ಘುಷ್ಮಾಳ ಹೆಸರಿನಿಂದಲೇ ಆ ಸ್ಥಳಕ್ಕೆ ಘುಷ್ಮೇಶ್ವರ ಅಥವಾ grishneshwar ಅನ್ನೋ ಹೆಸರು ಬಂತು. ಹೀಗೆ ಆ ದೇವಸ್ಥಾನಕ್ಕೂ ಮತ್ತು ಈ ಅದ್ಭುತ ಕಥೆಗೂ ಒಂದು ಶಾಶ್ವತವಾದ ನಂಟು ಬೆಳೆಯಿತು.
ಹಾಗಾದ್ರೆ ಈ ಕಥೆಯಿಂದ ನಾವು ಕಲಿಯೋದೇನು? ಮೊದಲನೇದಾಗಿ, ಎಂಥದ್ದೇ ಕಷ್ಟ ಬರ್ಲಿ, ಅಚಲವಾದ ನಂಬಿಕೆ ಅದ್ಭುತ ಶಕ್ತಿಯನ್ನ ಕೊಡುತ್ತೆ. ಎರಡನೇದಾಗಿ, ಆ ದೈವಿಕ ಶಕ್ತಿಗೆ ಸಂಪೂರ್ಣವಾಗಿ ಶರಣಾಗೋದ್ರ ಮಹತ್ವ. ಮತ್ತು ಮೂರನೇದಾಗಿ, ಕ್ಷಮೆ ಅನ್ನೋದು ಒಂದು ದೈವಿಕ ಗುಣ ಅನ್ನೋದನ್ನ ಈ ಕಥೆ ಸಾರಿ ಸಾರಿ ಹೇಳುತ್ತೆ.
ಸರಿ, ಈ ಕಥೆಯ ಕೊನೆಯಲ್ಲಿ ಒಂದು ಪ್ರಶ್ನೆ ಮೂಡುತ್ತಲ್ವಾ? ಘುಷ್ಮಾಳ ಕಥೆ ನಂಬಿಕೆಯ ಅಪಾರ ಶಕ್ತಿಯನ್ನ ನಮ್ಮ ಕಣ್ಣು ಮುಂದೆ ಇಡುತ್ತೆ. ಆದ್ರೆ ಇವತ್ತಿನ ಜಗತ್ತಿನಲ್ಲಿ ಇಂಥದೊಂದು ನಂಬಿಕೆ ನಿಜವಾಗಿಯೂ ಯಾವುದೇ ದುರಂತವನ್ನ ಎದುರಿಸೋಕೆ ಸಹಾಯ ಮಾಡತ್ತಾ? ಈ ಪ್ರಶ್ನೆಯನ್ನ ಯೋಚನೆ ಮಾಡ್ತಾ ಇವತ್ತಿನ ಈ ಕಥೆಯನ್ನ ಮುಗಿಸೋಣ.